ಪೆಗಳಪಲ್ಲಿ ಗ್ರಾಮದ ಕೆರೆಕಟ್ಟೆ ಕಾಲುವೆ ಹಾಗೂ ರಸ್ತೆಯನ್ನು ಒತ್ತುವರಿ ಮಾಡಲಾಗಿದೆ ಎಂಬ ಆರೋಪವನ್ನು ರೈತ ಸುಬ್ರಮಣಿ ತಳ್ಳಿಹಾಕಿದ್ದಾರೆ ಶ್ರೀನಿವಾಸಪುರ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು ತಾವು ಯಾವುದೇ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ ನೂರ ನಲವತ್ತೆರಡು ಭಾಗಿಸು ಮೂರರಲ್ಲಿರುವ ಇಪ್ಪತ್ತೇಳು ಗುಂಟೆ ಜಮೀನು ನಮ್ಮ ಪಿತ್ರಾರ್ಜಿತ ಆಸ್ತಿಯಾಗಿದ್ದು ಕಳೆದ ನಲವತ್ತು ವರ್ಷಗಳಿಂದ ನಮ್ಮ ಸ್ವಾಧೀನದಲ್ಲಿದೆ ನಿಯಮಾನುಸಾರ ಅಧಿಕಾರಿಗಳಿಂದ ಸರ್ವೆ ಮಾಡಿಸಿದ ನಂತರವಷ್ಟೇ ಜಮೀನನ್ನು ಸಮತಟ್ಟು ಮಾಡಿಕೊಂಡಿದ್ದೇವೆ ಆದರೆ ಗ್ರಾಮದ ಕೆಲವರು ವೈಯಕ್ತಿಕ ದ್ವೇಷದಿಂದ ಕೆರೆ ಮತ್ತು ಕಾಲುವೆ ಒತ್ತುವರಿ ಮಾಡಲಾಗಿದೆ ಎಂದು ಸುಳ್ಳು ಆರೋಪ ಮಾಡುತ್ತಿದ್ದಾರೆ ಎಂದು ಸುಬ್ರಹ್ಮಣಿ ಆಕ್ರೋಶ ವ್ಯಕ್ತಪಡಿಸಿದರು ನಕಾಶೆಯಲ್ಲಿರುವ ದಾರಿಯನ್ನು ಅಧಿಕಾರಿಗಳು ಸರ್ವೆ ಮಾಡಿ ಬಿಡಿಸಿಕೊಳ್ಳಲಿ ಅದನ್ನು ಬಿಟ್ಟು ನಮ್ಮನ್ನು ಗುರಿ ಮಾಡುವುದು ಸರಿಯಲ್ಲ ನಾವು ಸಣ್ಣ ರೈತರು ಕಷ್ಟಪಟ್ಟು ಜಮೀನು ಮಾಡಿಕೊಂಡಿದ್ದೇವೆ ವಿನಾಕಾರಣ ಸುಳ್ಳು ಆರೋಪ ಹೊರಿಸಿ ನಮಗೆ ಅವಮಾನ ಮಾಡಲಾಗುತ್ತಿದೆ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ನ್ಯಾಯ ಒದಗಿಸಬೇಕು ಎಂದು ಅವರು ಮನವಿ ಮಾಡಿದರು ಇದೇ ವೇಳೆ ಗ್ರಾಮಸ್ಥ ವೆಂಕಟಾದ್ರಿ ಮಾತನಾಡಿ ಸುಬ್ರಹ್ಮಣಿಯವರ ಮೇಲಿನ ಆರೋಪ ಸತ್ಯಕ್ಕೆ ದೂರವಾಗಿದೆ ಅವರು ಸರ್ಕಾರದ ಆದೇಶದಂತೆ ಸರ್ವೆ ಮಾಡಿಸಿ ತಮ್ಮ ಸ್ವಂತ ಜಮೀನನ್ನಷ್ಟೇ ಅಭಿವೃದ್ಧಿಪಡಿಸಿಕೊಂಡಿದ್ದಾರೆ ಎಂದು ಬೆಂಬಲ ಸೂಚಿಸಿದರು ಒಟ್ಟಾರೆ ಸುಳ್ಳು ಆರೋಪದಿಂದ ನೊಂದಿರುವ ರೈತ ಕುಟುಂಬ ಈಗ ನ್ಯಾಯಕ್ಕಾಗಿ ಅಧಿಕಾರಿಗಳ ಮೊರೆ ಹೋಗಿದೆ నా అడ్వాస్ బారము నేను దాన్ని ఎంత ఉందో అది నేను రెడీ చేసుకోవడాను వేరే గవర్నమెంట్ది కాదు నీ ఇంకోటి కాదు నా పితరాజ్ చేసిన జమీన్ మాది నా చెరువు కట్టేసినారు కాలువ చెరువు కట్టే కాలువకి నాకు సంబంధం లేదు సర్వేర్ పింటూ పింటూ నీది చెప్పి నాకు గుర్తించి నేను రాళ్ళు వచ్చింది నా రాళ్ళు రై రైయర్ నా రాళ్ళు పెరిగేసి ఉంటారు దాన్ని కూడా నేనేమి అబ్జెక్షన్ చేయాల నా జమీన్ పెరిగిపోయే లేదో నా రాళ్ళు పెరిగిపోయినారు అంతే పరిపోదు అని నేనేమి అబ్జెక్షన్ చేయాలా ఈ పొద్దు నిఖారంగా వచ్చి నా మీద ఆరాపణం చేస్తూ ఉంటారు ఇది మా పితరాజిచ్చిన జమీను ఇరవై ఏడుకుంటూ నా సర్వే నెంబర్ ఇది వాళ్ళు ఏమంటారు అంటే చెరువుకి పోయే దావా శ్మశానానికి కాలువ అంటారు దానికి వేరే ఉండదు సర్వే నెంబర్లో నకాసులో ఆడుకుంటే తీసుకోండి లేదు నిష్కారంగా నా నుంచి వచ్చి పొద్దున్న కూర్చొని నన్ను ఏమన్నా ఇడమంటే నేను ఇస్తా ఇస్తాను నేను ఊరికి మించినోడు కాదు కాలంలో మించినోడు కాదు నేను నిష్కారంగా వచ్చి నా మీద ఇప్పుడు నిశ్చితంగా వచ్చి నా మీద అపవాదం వేస్తా ఉండేది నన్ను అవమానం చేస్తా ఉండేది ఈ అవమానం చేసే దీనికి నచ్చు తక్కువైతే నాకు సర్కారు మీద నాకు ఇది కావాల్సి పడుతుంది ఎంత ఉంద ఇరవై ఏడు కుంటున్నది ఎన్నేళ్ళు ఇంకా సార్ నలభై ఏళ్ళు ఇంకా నలభై ఇంకా మాకు ఉండేది మాకు పితృరాజి మూడు తరాల ఉండేది ఈ పొద్దున నిన్న వచ్చిండేది కాదు నేను పోయి ఏదన్నా అక్కడ చేసుకోండేది కాదు లేదు నేను దుమ్మకీక చేసుకోండేది కాదు మా మీ పేరేనా సుబ్రహ్మణ్యం ఎవరు పెగలపల్లి ಅಂತ ಪೆಗಲಪಲ್ಲಿ ಗ್ರಾಮ ಸುಬ್ರಹ್ಮಣ್ಯ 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 ಸದಾಪುರ ಸಂಜೀವಪ್ಪ ಅನ್ನೋರು ಅವರ ಮೇಲೆ ಆರೋಪ ಮಾಡಿರ್ತಾರೆ ಅವರು ಯಾವುದೇ ರೀತಿಯಾದ ಮುಚ್ಚುವರಿಯನ್ನು ಮಾಡಿರೋದಿಲ್ಲ ಅವರು ಪಿತ್ರಾಜಿತ ಆಸ್ತಿ ನೂರ ನೂರ ನಲವತ್ತೆರಡು ಸಬ್ ಮೂರು ಐದು ನೂರು ನಲವತ್ತೆರಡು ಸಬ್ ಐದು ಅವರು ಇಪ್ಪತ್ತು ಇಪ್ಪತ್ತೇಳು ಗುಂಟೆ ಇಪ್ಪತ್ತೇಳು ಗುಂಟೆ ಅವರ ಪಿತ್ರಾಜಿಂದ ಆಸ್ತಿ ಅವರು ಆಗಿನ ಕಾಲದಿಂದನೂ ಅವ್ರದ್ದೇ ಜಮೀನಾಗಿರ್ತಾರೆ ಅವ್ರಿಗೂ ಒತ್ತುವರಿ ಏನೂ ಮಾಡಿರೋದಿಲ್ಲ ಅದರಲ್ಲಿ ದಾರಿ ಹೋಗಿ ಬರ್ತಾ ಇರ್ತಾರೆ ಸರ್ವೆ ಸರ್ವೆಗೆ ಅವರು ಫೀಸ್ ಕಟ್ಟಿರ್ತಾರೆ ಅವರು ಸರ್ವೆ ಬಂದು ಸರ್ವೆ ಮಾಡಿಕೊಟ್ಟಿರ್ತಾರೆ ಫೆನ್ಸಿಂಗ್ ಹಾಕಿ ಮಾಡಲು ಇವರಿಗೆಲ್ಲ ಅನುಮತಿ ಕೊಟ್ಟಿರ್ತಾರೆ ಇವರೆಲ್ಲ ಫೆನ್ಸಿಂಗ್ ಹಾಕಿ ಸಿದ್ಧರಾಗಿ ಎಲ್ಲನೂ ಹಾಕಿರ್ತಾರೆ ಊಸುಗಳೆಲ್ಲ ನೆಟ್ಟಿರ್ತಾರೆ ಕಿತ್ತಾಗಿ ಅವೆಲ್ಲ ಕಿತ್ತಾಕಿರ್ತಾರೆ ಇವರಿಂದ ಅವ್ರಿಗೇನು ತೊಂದರೆ ಆಗಲಿ ಇರೋದಿಲ್ಲ ದಾರಿಗೆ ಏನಾದರೂ ದಾರಿ ಬೇಕು ಅಂದರೆ ನಾವು ಹೇಳಿದ್ರೆ ಅವರು ಬಿಡೋಕ್ಕೆ ರೆಡಿ ಇದ್ದರು ಬಟ್ ನಮ್ಮನ್ನು ಯಾರೂ ಮಾತಾಡಿಲ್ಲ ಅವನ್ನೇನೂ ಕೇಳಲಿಲ್ಲ ಅವರು ಈ ಥರ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಈ ಥರ ಅವಮಾನಗಳೆಲ್ಲ ಮಾಡ್ತಾ ಇದ್ದಾರೆ ಅಂತ ನಮಗೆ ವಿಷಯ ಹೇಳ್ತಾರೆ ಅವ್ರದ್ದು ಯಾವುದೇ ರೀತಿಯಾದ ಜಮೀನಿಗೆ ಕೆರೆ ಒತ್ತುವರಿ ಕಟ್ಟೆ ಕಿತ್ತಿರೋದು ಆ ಥರ ಏನು ಮಾಡಿಲ್ಲ ಅಣ್ಣ ಅಂದ್ರೆ ಈಗ ಕೆರೆಗೆ ಹೋಗೋಕೆ ದಾರಿ ಬೇರೆ ಕಡೆ ಇದೆಯಾ ಕೆರೆಗೆ ಹೋಗೋಕೆ ಮತ್ತೆ ಮಶಾನಕ್ ಹೋಗೋಕ್ಕೆ ಆ ಕಡೆ ನಕಾಸ್ ನಲ್ಲಿ ದಾರಿ ಇದೆ ಆ ದಾರಿಗಳನ್ನೆಲ್ಲ ಮುಚ್ಚಾಕಿರ್ತಾರೆ ಆ ದಾರಿಗಳ್ ಮುಚ್ಚಾಕಿರೋರೇ ಇವಾಗೆಲ್ಲ ಆರೋಪಗಳು ಮಾಡಿರ್ತಾರೆ